Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಬೆಂಬಲಿತ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರು ಕೊಂಡಮರಿ ಶಿಲ್ಪಾ ಮೇಡಂ ಗೌರವಾನ್ವಿತ ಎಲ್ಲ ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷರ ಸ್ಥಾನ ಅವಿರೋಧವಾಗಿ ಆಯ್ಕೆ. ಈ ದಿನ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಅಧ್ಯಕ್ಷರ ರಾಜೀನಾಮೆ ಸಲ್ಲಿಸುವುದರಿಂದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಪ್ರಕ್ರಿಯೆದಂತೆ ನಡೆಯಿತು. ಚುನಾವಣೆ ಗೊತ್ತುಪಡಿಸಿದ ಅಧಿಕಾರಿಗಳು ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಎಂ ಶ್ರೀನಿವಾಸನ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸುನಂದಾ ಮೇಡಂ, ಸಿಬ್ಬಂದಿ ವರ್ಗದವರು, ಊರಿನ ಗಣ್ಯರು, ಹಿರಿಯರು, ಮುಖಂಡರು, ಸಮಾಜ ಸೇವಕರು, ಜನಸಾಮಾನ್ಯರ ವಿಶ್ವಾಸ ಪಡೆದ ನಾಯಕ ಕೋಡಿಪಲ್ಲಿ ಸುಬ್ಬಾರೆಡ್ಡಿರವರು, ಗೌರವಾನ್ವಿತ ಪಂಚಾಯಿತಿ ಚುನಾಯಿತ ಸದಸ್ಯರು ಭಾಗವಹಿಸಿ ಚುನಾವಣೆ ಯಶಸ್ಸುಗಳಿಸಿದ್ರು. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳು ಎಂ ಶ್ರೀನಿವಾಸನ್ ಅವರು ಮಾತನಾಡಿ, ಎಲ್ಲ ನಾಗರಿಕ ಬಂಧುಗಳು, ಪಂಚಾಯಿತಿ ಸದಸ್ಯರು, ಜನಸಾಮಾನ್ಯರು ಕೃತಜ್ಞತೆಗಳನ್ನು ತಿಳಿಸುತ್ತಾ, ಹಿಂದೆ ಇರುವ ಅಧ್ಯಕ್ಷ ಸ್ಥಾನ ಕಾರಣಾಂತರದಿಂದ ರಾಜೀನಾಮೆ ಸಲ್ಲಿಸಿದ ಕಾರಣ ಚುನಾವಣೆ ಪ್ರಕ್ರಿಯೆದಂತೆ ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿದ್ದ ಕಾರಣ ಒಟ್ಟು ಹದಿಮೂರು ಸದಸ್ಯರು ಹಾಜರಿದ್ದು, ಎಲ್ಲ ಸದಸ್ಯರ ಸಹಕಾರದಿಂದ ಅಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ಆಯ್ಕೆ ಎಂಬುದಾಗಿ ಚುನಾವಣೆಯ ಅಧಿಕಾರಿಗಳು ಘೋಷಣೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯ ಮುಖಂಡರು ಕೋಡಿಪಲ್ಲಿ ಸುಬ್ಬಾರೆಡ್ಡಿರವರು ಮಾತನಾಡಿ, ಈ ದಿನ ಚುನಾವಣಾ ಅಧಿಕಾರಿಗಳು ಶ್ರೀನಿವಾಸ್ರವರಿಗೆ ಕೃತಜ್ಞತೆಗಳನ್ನ ತಿಳಿಸುತ್ತಾ, ನಮ್ಮ ಪಂಚಾಯಿತಿಯ ಒಟ್ಟು ಹದಿನಾರು ಸದಸ್ಯರು ಒಗ್ಗಟ್ಟಿನ ಪ್ರದರ್ಶನ. ಈಗಾಗಲೇ ಸುಮಾರು ನಾಲ್ಕು ಅಧ್ಯಕ್ಷರು ಯಾವ ದಿನ ಚುನಾವಣೆ ನಡೆದಿಲ್ಲ. ಗೌರವಾನ್ವಿತ ಹದಿನಾರು ಸದಸ್ಯರು ಸಹಕಾರವೇ ಈ ದಿನ ನೂತನ ಅಧ್ಯಕ್ಷರು ಶಿಲ್ಪಾ ಮೇಡಂ ಅವರ ಆಯ್ಕೆ. ಅದೇ ರೀತಿ ಉಪಾಧ್ಯಕ್ಷರು ಮುನೆಮ್ಮನವರು ಮುಂದುವರಿಸಿದ್ದೇವೆ.
ಎಲ್ಲ ಸದಸ್ಯರಿಗೂ ನನ್ನ ಕೃತಜ್ಞತೆಗಳು.
ಅಧ್ಯಕ್ಷರ ಪರವಾಗಿ ಎಲ್ಲರಿಗೂ ಕೃತಜ್ಞತೆಗಳನ್ನ ಮತ್ತೊಮ್ಮೆ ತಿಳಿಸುತ್ತೇನೆ ಹಾಗೂ ನಮ್ಮ ನಾಯಕರು ಕೆ ಆರ್ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತೇವೆ. ಈ ಪಂಚಾಯಿತಿ ಯಾವುದೇ ಕುಂದುಕೊರತೆಗಳು ಇಲ್ಲದೆ ನಡೆದುಕೊಳ್ಳುತ್ತೇವೆ. ಹಿರಿಯ ದಿವಂಗತ ರಾಮಣ್ಣ ಹಾಗೂ ಕೊಂಡಾಮರಿ ಅಪರೆಡ್ಡಿರವರ ಸೂಚನೆ ಸಲಹೆ ಸಹಕರಿಸುತ್ತೇವೆ. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಶಿಲ್ಪಾ ಮೇಡಂ ರವರು, ಗೌರವಾನ್ವಿತ ಸದಸ್ಯರು, ಗ್ರಾಮದ ಜನಸಾಮಾನ್ಯ, ಅಧಿಕಾರಿಗಳು ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸಿದರು.
ಹೋದಂತಹ ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮೂಲಕ ಅವರು ಈ ಪಂಚಾಯಿತಿಯಲ್ಲಿ ಆ, ಮುಂದಿನ ದಿನಗಳಿಗೆ ಅಧ್ಯಕ್ಷರನ್ನಾಗಿ ನೇಮಿಸುವಂತಹ ಪ್ರಕ್ರಿಯೆಯಲ್ಲಿ ಆ, ತೋಟಗಾರಿಕೆ ಇಲಾಖೆ ಎಂ ಶ್ರೀನಿವಾಸನ್ನ ಅಂತ ನನ್ನನ್ನ ಅಧ್ಯ ಗ್ರಾ ಪಂಚಾಯತಿಗೆ ನೋಡಲ್ ಅಧಿಕಾರಿಯಾಗಿ, ಚುನಾವಣಾಧಿಕಾರಿಯಾಗಿ ಕಳಿಸಿದ್ರು. ಈ ನಿಟ್ಟಿನಲ್ಲಿ ಆ, ದಿನಾಂಕವನ್ನು ನಿಗದಿಪಡಿಸಿ ಇವತ್ತು ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ನಿಗದಿಪಡಿಸಲಾಗಿತ್ತು. ಎಲ್ರಿಗೂ ಕೂಡ ಆ ಒಂದು ವೇಳಾಪಟ್ಟಿಯನ್ನು ಸಿದ್ಧಪಡಿಸಿ ಅವರಿಗೆ ನೋಟಿಸ್ ಅನ್ನು ಜಾರಿ ಮಾಡಲಾಗಿತ್ತು. ಅದರಲ್ಲಿ ಒಟ್ಟು ಈ ಪಂಚಾಯತಿಯಲ್ಲಿ ಹದಿನಾರು ಜನ ಸದಸ್ಯರಿರುವಂತದ್ದು. ಅದರಲ್ಲಿ ಒಬ್ಬರು ಆರೋಗ್ಯದಿಂದ ಆ, ಅನಾರೋಗ್ಯದಿಂದ ಬಳಲಿದ್ದಂತ ಅವರು ಗೈರಾಜರಾಗಿರ್ತಾರೆ. ಇನ್ನು ಉಳಿದಿಬ್ಬರು ಗೈರಾಜರಾಗಿದ್ದರು. ಒಟ್ಟು ಹದಿಮೂರು ಜನ ಅವಿರೋಧವಾಗಿ ಒಂದೇ ಒಂದು ನಾಮಪತ್ರವನ್ನ ಆ, ಶ್ರೀಮತಿ ಶಿಲ್ಪಾ ಎಂ ಕೊಂಡಾಮರಿ ಕ್ಷೇತ್ರದ ಸದಸ್ಯರವರು, ಅವರು ಮಾತ್ರ ತಮ್ಮ ನಾಮಪತ್ರವನ್ನು ಅಧ್ಯಕ್ಷರಾಗಿ ಆಯ್ಕೆಯಾದ ಕೊಟ್ಟಿದ್ರು. ಯಾವುದೇ ಆ, ಸದಸ್ಯರು ಕೂಡ ನಾಮಪತ್ರವನ್ನು ಸಲ್ಲಿಸಿರಲಿಲ್ಲ. ಹಾಗಾಗಿ ಯಾವುದೇ ಗೊಂದಲ ಇಲ್ಲದೆ, ಯಾವುದೇ ಸಮಸ್ಯೆ ಇಲ್ಲದೆ ಅವಿರೋಧವಾಗಿ ಆ, ಶಿಲ್ಪಾ ಎಂ ಕೊಂಡಾಮರಿ ಕ್ಷೇತ್ರದ ಸದಸ್ಯರನ್ನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಮಾಡಿಕೊಳ್ಳಕ್ಕೆ ಎಲ್ಲ ಸದಸ್ಯರು ಕೂಡ ಸಹಕಾರ ನೀಡಿದ್ದಾರೆ. ಹಾಗಾಗಿ ಈ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ಹಿರಿಯರಿಗೂ ಮತ್ತು ಆ, ನ- ಸಾರ್ವಜನಿಕ ಇಲ್ಲಿ ಸೇರಿರುವಂತಹ ಎಲ್ಲ ಚುನಾವಣಾಧಿಕಾರಿಯ ಮೂಲಕ ನನ್ನ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಸರ್, ಈ ದಿನ ಕೋಡಿಪಲ್ಲಿ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನೂತನ ಅಧ್ಯಕ್ಷ ಶಿಲ್ಪಾ ಮೇಡಮ್ ಅವರು ಈ ದಿನದಿಂದ ಮುಂದಿನ ಐದು ವರ್ಷವರೆಗೂ ಅಧಿಕಾರ ಸ್ವೀಕಾರ.
ಮುಂದಿನ ಅಂತ ಮುಂದಿನ ಅವಧಿಯವರೆಗೂ ಸರ್ಕಾರ ಏನು ನಮಗೆ ಮಾರ್ಗಸೂಚನೆಗಳನ್ನು ಕೊಡ್ತಾರೆ, ಸರ್ಕಾರದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮುಂದಿನ ಅವಧಿ ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ಅಧ್ಯಕ್ಷ ಈ ಹೊತ್ತಿನಿಂದ ಅವರು ಅಧಿಕಾರವನ್ನು ವಹಿಸಿಕೊಳ್ತಾ ಇದ್ದಾರೆ.
Thank you.
ನಾವು ಎಲ್ಲಾ ಎಲೆಕ್ಷನ್ಗೂ ಶ್ರೀನಿವಾಸ ಸರ್ ಅವರು ನಮ್ಮ ಎಲೆಕ್ಷನ್ ಆಫೀಸರ್ ಆಗಿ ಬಂದು ನಮ್ಗೆ ಯಾವುದೇ ಕುಂದುಕೊರತೆ, ನಮ್ಗೆ ಯಾವುದೇ ತೊಂದರೆ ಏನು ಇಡದೆ ಚೆನ್ನಾಗಿ ನಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಅವ್ರಿಗೂ ಅಭಿನಂದನೆಗಳು. ನಮ್ಮ ಪಂಚಾಯತಿಯಲ್ಲಿ ಗ್ರಾ ಕೋಡ್ಪಲ್ ಗ್ರಾಮ ಪಂಚಾಯತಿಯಲ್ಲಿ ಹದಿನಾರು ಸದಸ್ಯರಿದ್ದಾರೆ. ಹದಿನಾರು ಸದಸ್ಯರು ಒಂದೇ ರೀತಿಯಾಗಿ ನಾಲ್ಕು ಜನ ಅಧ್ಯಕ್ಷರು ಮಾಡಿದ್ದೇವೆ ಐದು ವರ್ಷ ಅವಧಿಯಲ್ಲಿ. ಯಾವುದೇ ಕುಂದುಕೊರತೆ ಇಲ್ಲದೆ ಹದಿನಾರು ಜನನು ಅನ್ಯೋನ್ಯವಾಗಿ ನಾವು ಪಾರ್ಟಿ ಪಂಗಡ ಏನು ತೋರಿಸ್ಕೊಳ್ದೆ ಆ ಅನ್ಯೋನ್ಯತವಾಗಿ ಅಧ್ಯಕ್ಷ ಎಲೆಕ್ಷನ್ಗಳು ನಾಲ್ಕು ನಾಲ್ಕನೇ ಅಧ್ಯಕ್ಷರನ್ನು ನಡ್ಕೊಂಡು ಬಂದಿದ್ದೀವಿ. ಯಾವುದೇ ಕುಂದುಕೊರತೆ ಇಲ್ಲ. ನಮ್ಮ ಗ್ರಾಮ ಪಂಚಾಯತಿ ಕಾಂಗ್ರೆಸ್ಸಿನ ಎಲ್ಲಾ ಸದಸ್ಯರು, ಕಾರ್ಯಕರ್ತರು ಯಾವುದೇ ಕುಂದುಕೊರತೆ ಇಲ್ಲದೆ ಒಂದೇ ಒಗ್ಗಟ್ಟಾಗಿ ಎಲ್ಲ ನಾವು ಒಂದೇ ರೀತಿಯಾಗಿ ನಡ್ಕೊಂಡು ಬಂದಿದ್ದೀವಿ. ಇವಾಗ ಹದಿನಾರು ಮಂದಿ ಸದಸ್ಯರಲ್ಲೇ ಶಿಲ್ಪಮ್ಮನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಉಪಾಧ್ಯಕ್ಷರಾಗಿ ಮುನಿಯಮ್ಮನೇ ಮುಂದುವರಿತಾ ಇದ್ದಾರೆ. ನಾ ಎರಡೂವರೆ ವರ್ಷನ ಅವ್ರಿಗೆ ಮುಂದುವರಿಯಲಿ ಅಂತ ಎಲ್ಲರೂ ಒಪ್ಪಿಗೆ ಒಪ್ಪಿಗೆ ಕೊಟ್ಟು ಅವರೇ ಮುಂದಿನ ಮುಂದುವರಿತಾ ಇದ್ದಾರೆ. ನಮ್ಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರು, ಆಗ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಗಳು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಎಲ್ಲರಿಗೂ ನಮ್ಮ ಅಧ್ಯ ಅಧ್ಯಕ್ಷರ ಪರವಾಗಿ ನಾವೆಲ್ಲ ಅವ್ರಿಗೂ ಕೃತಜ್ಞತೆಗಳು ಹೇಳ್ತಾ ಇದ್ದೀವಿ.
ನಾಯಕರಾದ ಕೆ ಆರ್ ರಮೇಶ್ ಕುಮಾರ್ ಅವರು ಮಾರ್ಗದರ್ಶನದಂತೆ ನಾವು ಅವರು ಯಾವಾಗ ಅಧ್ಯಕ್ಷರನ್ನ ಚೇಂಜ್ ಮಾಡಬೇಕು ಅಂತ ಅವರು ನಾವು ನಮ್ಗೆ ಹೇಳಿದ್ದಾರೋ ಅದೇ ಪ್ರಕಾರವಾಗಿ ನಾವು ಅವಧಿ ಅವಧಿಗೂ ಅವ್ರ ಮಾರ್ಗದರ್ಶನದಲ್ಲೇ ನಡ್ಕೊಂಡು ಬಂದಿದ್ದೀವಿ. ನಮ್ಮ ನಾಯಕರು ಏನ್ ಹೇಳಿದ್ರೆ ಆ ಮಾರ್ಗದಲ್ಲೇ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಪಂಚಾಯತ್ನಿಂದ ಯಾರಿಗೂ ಕುಂದುಕೊರತೆ ಇಲ್ಲದೆ ಯಾವುದು ಪಾರ್ಟಿ ಪಂಗಡ ಇಟ್ಟದೆ ನಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೆನೂ ಹಾಗೆ ನಡ್ಕೊಂಡು ಹೋಗ್ತೀವಿ ಅಂತ ನಮ್ಮ ಅಧ್ಯಕ್ಷರು ಆಹ್ವಾನ ಹೇಳಿದ್ದಾರೆ. ಬತ್ತಲಗುಟ್ಪಲ್ ರಾಮಣ್ಣ ಅವರು ಇಲ್ಲ ಐತೆ, ನಾವು ಅವರೆಲ್ಲದೇ ಇದ್ರು ಅವ್ರನ್ನ ಮರ್ತ್ ಮರಿ ಮರ್ತುವುದಿಲ್ಲ. ಅವ್ರ ಮಾರ್ಗದರ್ಶನ ಅವ್ರು ಹೇಳಿರೋದು ನಾವು ಬಿಟ್ಟು ಹೋಗಲ್ಲ. ಅದೇ ಮಾರ್ಗದರ್ಶನದಲ್ಲಿ ಇನ್ನು ಮುಂದೇನು ನಮ್ಮ ನಾಯಕರು ಹೇಳ್ದಂಗೆ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಎಲ್ಲರಿಗೂ.
ನಾವು ಚುನಾವಣೆಯನ್ನು ಕೂಡ ನಡೆಸಬೇಕು ಅಂತಕ್ಕಂಥದ್ದು, ನಾಮಪತ್ರಗಳನ್ನು ನಾವು ತಯಾರು ಮಾಡ್ಕೋಬೇಕು ಅನ್ನೋದು, ಚುನಾವಣೆ ಪ್ರಕ್ರಿಯೆ ಅಂತಕ್ಕಂಥದ್ದು ಯಾವುದೂ ಇಲ್ಲಿ ಬರೋದಿಲ್ಲ. ಒಬ್ಬೇ ಒಬ್ಬ ಸದಸ್ಯರು ಕೋಡಿಪಲ್ಲಿ ಗ್ರಾಮ ಪಂಚಾಯತಿಗೆ ಈ ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆ ಸಾಮಾನ್ಯ ಮಹಿಳೆ ಇರುವಂಥದ್ದು. ಆ ಒಂದು ಆ, ಪ್ರಕ್ರಿಯೆಯಲ್ಲಿ ಎಂ ಶಿಲ್ಪ ಶ್ರೀಮತಿ ಶಿಲ್ಪಾ ಎಂ ಕೊಂಡಾಮರಿ ಕ್ಷೇತ್ರದ ಅಭ್ಯರ್ಥಿಯು ಸಲ್ಲಿಸಿರುವುದರಿಂದ ಹಾಗಾಗಿ ಆ, ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಮುಂದಿನ ಅವಧಿಗೆ ಅವರನ್ನು ಹೊರತುಪಡಿಸಿ ಯಾವುದೇ ಒಂದು ಉಮೇದುವಾರಿಕೆ ನಾಮಪತ್ರ ಇಲ್ಲದ ಕಾರಣ ಶ್ರೀಮತಿ ಶಿಲ್ಪಾ ಎಂ ಕೊಂಡಾಮರಿ ಕ್ಷೇತ್ರದ ಅಭ್ಯರ್ಥಿ ಸದಸ್ಯರು ಈ ಪಂಚಾಯಿತಿಗೆ ಮುಂದಿನ ಅವಧಿಯವರೆಗೂ ಅವರು ಅವಿರೋಧವಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಆಗಿರುತ್ತಾರೆ. ಒಗ್ಗಟ್ಟಾಗಿದ್ದು, ಏಯ್ ಮಾತಾಡಬಾರ್ದು, ಒಗ್ಗಟ್ಟಾಗಿ ಇದೇ ರೀತಿ ನಿಮ್ಮ ಪಂಚಾಯಿತಿಯಲ್ಲಿ ನೀವೆಲ್ಲರೂ ಕೂಡ ಇಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲದೆ ನಾವೆಲ್ಲರೂ ಕೂಡ ಸದಸ್ಯರು ಕೂಡ ಇದು ಕೂಡ ಒಂದು ಉನ್ನತ ಒಂದು ಸ್ಥಾನ ಅರ್ಥಕ ಆಗಿರ್ತಕ್ಕಂಥದ್ದು, ಸದಸ್ಯರು ಕೂಡ ಉನ್ನತ ಸ್ಥಾನ ಆಗಿರ್ತಕ್ಕಂಥದ್ದು, ಒಗ್ಗಟ್ಟಿನಿಂದ ಜನಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತೀರಂತ ನನ್ನ ವೈಯಕ್ತಿಕ ಆಶಾಭಾವವನ್ನು ವ್ಯಕ್ತಪಡಿಸ್ತಾ, ಜೊತೆಗೆ ಈ ಪಂಚಾಯತಿಯಲ್ಲಿ ಒಟ್ಟಾಗಿ ಹದಿನಾರು ಜನ ಸದಸ್ಯರಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಒಬ್ಬರು ಅನಾರೋಗ್ಯದ ಸೀತಾ ಎಂಬುವರು ಅನಾರೋಗ್ಯದ ಕಾರಣ ಅವರು ಗೈರಾಜರಾಗಿರ್ತಾರೆ, ಇನ್ನಿಬ್ಬರು ಸದಸ್ಯರು ಗೈರು ಹಾಜರ ಆಗಿರೋದಿಲ್ಲ ಟೈಮ್ಗೆ ಈ ವೇಳೆಗೆ. ಹಾಗಾಗಿ ಒಟ್ಟು ಹದಿನಾರು ಜನ ಬಲದ ಏನು ಸದಸ್ಯರಲ್ಲಿ ಹದಿಮೂರು ಜನ ಸದಸ್ಯರು ಒಟ್ಟು ಸೇರಿ ಅವರೋಧಿಯ ಅವಿರೋಧವಾಗಿ ಶಿಲ್ಪಾ ಎಂಬರನ್ನು ಆಯ್ಕೆ ಮಾಡಿದಿರಿ. ಹಾಗಾಗಿ ನಾನು ಚುನಾವಣೆ ಅಧಿಕಾರಿಯಾಗಿ ಬಂದು ನಿಮ್ಮೆಲ್ಲರೂ ಈ ಪ್ರಕ್ರಿಯೆ ನಡೆಸಿದ್ದಕ್ಕೆ ನಿಮ್ಮ ಸಹಕಾರಕ್ಕಾಗಿ ನಾನು ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳನ್ನು ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ.